ಯಾರ್ಲಿ ಮಂಗ್ಯನ್ ಮಗಳೇ, ಅವ ಮಂಗ್ಯನ್ ಮಗ, ಆ ನನ್ನ ಕೈಯಾಗ ಸಿಗ್ಬೇಕ್ಲಿ ನೀನು, ಏನ್ ಮಾಡ್ಲಿ? ಆ ಯಾರ್ಲಿ ಅವ ಮಂಗ್ಯನ್ ಮಗ? ಲೇ ಬಾರ್ಲಿ, ಲೇ ಮಂಗ್ಯನ್ ಮಗನ ಬಾರ್ಲಿ, ಲೇ ಬಾರ್ಲಿ ಬಾರ್ಲಿ.
ಏ ನಿಂಗಣ ನಿಂಗಣ, ಏ ಯಾರು? ಏ ಏನಾತ? ಈ ಮಕ ಎಲ್ಲ ಕರ್ಗಾಗೈತಿ, ಏನಾತು?
ಏನಿಲ್ಲೋ ದೋಸ್ತ, ಅಲ್ಲಿ ಕೆಲಸ ಮಾಡಾಕತ್ತಿದ್ನಪ್ಪ.
ಹಾ ಹ್ಞೂ ಹ್ಞೂ
ಯಾವನೊಬ್ಬ ಮಂಗ್ಯಾನ್ ಮಗ ಬಂದು ದಬಾ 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 ಹೊಡೆದು ಹೋಗ್ಬಿಟ್ನಲ್ಲಿ ಮರೆಯ.
ಹಾ ನಿನಗೆ ಹೊಡೆದ್ನ?
ಹ್ಞೂ,
ಯಾರ್ಲವ ಯಾರ್ಲವ? ಹಾ, ನಿನಗೆ ಹೊಡೆದನ ನಾ ಬಿಡ್ತಾನ ಮನೇನ? ಆಗ್ಲಿ, ಒಂದು ಫೋಟೋ ತಗೋಬೇಕು ಬೇಡ ಒಂದು.
ಏನು ದೋಸ್ತೆ, ನಾ ನಿನಗೆ ಏನ್ ಹೇಳಿದೆ ಗುರ್ತದನ್ನ ಅಗಳಗೆ?
ಹಾ ಹಾ
ಅಲ್ಲಿ ಕುತ್ಕೊಂಡಾಗ ದಬಾ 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 ಹೊಡೆದು ನಾ ಎದ್ದು ನೋಡಿದ್ರೆ ಯಾರು ಇಲ್ಲೇ ಇಲ್ಲಪ್ಪ, ಇಲ್ಲೇ
ಹಾ ಹೌದಾ? ಹೋಗೇ ಬಿಟ್ಟಿದ್ನ?
ಹೋಗ್ಬಿಟ್ಟನು.
ಯಾರು ಇರ್ಬೋದು?
ಈ
ಮೋಸ್ಟ್ಲಿ ಚಿಕ್ಕಪ್ಪ ಇರ್ಬೋದು ಅನಿಸ್ತೈತೆ ನನಗೆ.
ಚಿಕ್ಕಪ್ಪ ಅವನ್ ಮ್ಯಾಗ ಡೌಟ್ ಇಲ್ಲ ನಂಗೆ.
ಹ್ಞೂ ಹ್ಞೂ ಅಂದ್ರೆ ಈ ಕಡೆ ಹೊಂಟಿದ್ ನೋಡಿದೆ ನಾನು, ನೋಡಿದೆ ನೋಡಿದೆ.
ನೋಡಿದ್ದೇನೆ, ಅವನ್ ಮ್ಯಾಗ ಡೌಟ್ ನೋಡ್ ನನಗೆ.
ಹ್ಞೂ, ಎದ್ರ ಮ್ಯಾಗ ಅವನ ಮ್ಯಾಗ ಒಂದು ಕಣ್ಣು ಇಡ್ತಾನೆ ಸುಮ್ಕುರ.
ಆ ಇಡು, ಒಂದ್ ಇಡ್ಬೇಡ ದೋಸ್ತ, ಎರಡು ಇಟ್ಬಿಡು.
ಎರಡು ಇಡ್ಲೆ? ಹಾಂ, ನೀನು ಮುಖ ತಕೋ. ತಡಿ, ನಾನು ತೊಳಸ್ತೇನೆ.
ಏ ದೋಸ್ತ, ಏನ್
ಹಾ, ಇಲ್ಲ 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 ತಗ.
ಏ ದೋಸ್ತ, ವಾಚ್ ತೊಯ್ತೆ ತಡಿಯೋ.
ಹ್ಮ್ ಏನು ಚಮಚ ವಾಚದೆ
ಏನ್ ಮಾಡತ್ ದೋಸ್ತ?
ಸಾಗನ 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 ತಗ ತಗ ಕರ ಕರ ಕರ
ಏ ಏನ್ ಮಾಡತ್ತೀಯೋ? ಏನ್ ಮಾಡತ್ ದೋಸ್ತ ನೀನು?
ಕರ ಕರ ಹಂಗೈತೆ ಅದಕ್ಕೆ. ತಗ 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 ತಗ.
ಏ ಏನ್ ಮಾಡತ್ತೀಯ ದೋಸ್ತ ನೀನು?
ಸ್ವಚ್ಛ ಆಗ್ಬೇಕು ಬೇಡ. ಸರಿ.
ಇಲ್ಲೆಲ್ಲ ನೋಡು, ಯಾವ ಮಂಗ್ಯಾನ ಚಿಕ್ಕಪ್ಪ ಮ್ಯಾಗ ಕಣ್ಣು ದೋಸ್ತ.
ಹಾ ಹಾ ನಂಗ ಅವ್ರ ಮ್ಯಾಗ ಡೌಟ್.
ಸ್ವಲ್ಪ ಹಾಕಿಲ್ ದೋಸ್ತ, ಸ್ವಲ್ಪ.
ಹಾ, ತಗ ತಕ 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 ಎಲ್ಲ ಹೋಗ್ಕೊಂಡು ಕರ್ರ ಅಂತ ಹಂಗ.
ಏ ದೋಸ್ತ, ಥಂಡಿ.
ಹಾ ಹಾ
ಆ
ಹ್ಮ್ ನಾ ಬರ್ಲಿ ಹಂಗಾರ?
ದೋಸ್ತ, ಒಳಗ ಟವಲ್ ಇಸ್ಕೊಂಬಾರು.
ಹಾ, ಅದು ನನಗ ಐತಿ.
ಏ ಇಸ್ಕೊಂಬಾರು ಬಾಯಿಲೆ.
ಹಾ ಹಾ
ಮನ್ಯಾಗ ಹಿಂಗಾಗೈತೆ ಅಂತೇಳಿ ಹೇಳಕ್ ಹೋಗ್ಬೇಡ.
ಹಾ ಹಾ ಹೇಳ ಹೇಳ್ಬೇಡ ಅಂದೆ.
ಏ ಹೇಳ್ಬೇಡು, ಇಲ್ಲೇ ಬಿದ್ದಾನ್ರಿ ಅಂತಂತ ಹೇಳು.
ಬಿಡು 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 ಬಿಡು, ಇಲ್ಲ ಹೇಳಲ್ಲ. ಹೇಳ್ತೇನೆ ಹೇಳ್ತೇನೆ, ಬಿದ್ದಾನ್ರಿ ಅಂತ ಹೇಳ್ತೇನೆ.
ಏನ್ ಹೇಳ್ತಿದಿ? ಹಾ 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 ಇಸ್ಕೊಂಬ, ಟವಲ್ ಇಸ್ಕೊಂಬ.
ಹ್ಮ್, ಬಂದು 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 ಬಂದು.
ಹಾ, ಹಿಂಗಾಗೈತೆ ಅಂತ ಹೇಳಕ್ ಹೋಗ್ಬೇಡ.
ಇಲ್ಲ ಇಲ್ಲ
ಹಾ ಹಾ ಥಂಡಿ ಹತ್ತೈತಿ, ಥಂಡಿ ಹತ್ತೈತಿ ತಾರ್ಲಿ.
ಲೇ, ಕೊರ್ಗ ಹಂಗ ತಡಿಲಿಪ್ಪ, ಇನ್ನೊಂದಿಷ್ಟು ಹಾಕ್ತೀನಿ.
ಏ ಇನ್ನೂ ಐತೆ. ಹಾಕ್ ಹಾಕ್, ಹ್ಮ್ ಹಾಕ್ ಹಾಕ್
ಹಾ ಹಾ ಹ್ಮ್ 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 ತಡಿಲೆ, ಕರ್ರಗೈತಿಪ್ಪ. ನೀನು ಮೊದ್ಲ ಕೆಂಪು ಗದಿ ಮಗ, ಹಾಕ್ತೀನಿ.
ಹಾಕ್ ಹಾಕ್ ಹಾಕ್.
ಹ್ಮ್ ಹಾ, ತಗೋರ್ಲಿ ತಗೋರ್ಲಿ, ತೊಳ್ಕೊರ್ಲಿ, ಅಲ್ಲೇ ತೊಳ್ಕೊರ್ಲಿ.
ಥಂಡಿ ಹತ್ತೈತಿ. ಏ ಎದಕ್ಕಲೇ ದೋಸ್ತ?
ಮೊದ್ಲ ಕೆಂಪು ಸ್ಮಾರ್ಟ್ ಅದಿಲ್ಲ ಹುಡುಗ ನೀನು.
ಮೆಲ್ಕ್ ದೋಸ್ತ.
ಆ ಎಲ್ಲೆ ಓ ಇನ್ನೂ ಐತಿಲ್ಲೇ ದೋಸ್ತ.
ಇನ್ನು ಹಾಕ್ ಹಾಕ್ ದೋಸ್ತ, ಹಾಕ್
ಮಾಡ್ತು ಮಗ ಎಲ್ ಬಗ್ಗೆ ಎಲ್ ಬಗ್ಗೆ ಬಾತ್ರಿ.
ಹಾಕ್ ದೋಸ್ತ.
ಆ ತಗೋ ತಗೋರ್ಲೆ, ನೆಗಡಿ ಗಿಗಡಿ ಹಾಯಲ್ ತಗೋ ಮಗನ. ಮಸ್ತ್ ಬಿಸಿಲು ಐತಿ.
ನೋಡು ದೋಸ್ತ, ಹೋತ ನೋಡು, ಕಡೆಯದು ನೋಡು.
ಎಲ್ಲ ಅದು ಇನ್ನು ಚೂರ್ಲೆ ಚೂರ್ ಐತಿ. ತಗೋ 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 ತಗೋ.
ಹಾಕ್ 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 ಹಾಕ್
ಹೇ, ಕರ್ಗ ಹಂಗ ತಡಿಲಿ, ಇನ್ನೊಂದ್ ರೌಂಡ್ ಹಾಕ್ತೀನಿ.
ಹಾ ಹಾಕ್ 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 ಹಾ ಹಾಕ್ ಹಾಕ್.
ಇದಲ್ಲ ನೀರ್. ಆ ಹಾ ತಗೋ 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 ತಗೋ.
ತಂಡ ಐತೆ ದೋಸ್ತ,
ನೆಗಡಿ ಸಾಯ್ಬೇಕು ಮಗ.
ತಂಡ ಐತೆ ದೋಸ್ತ.
ಇಲ್ಲ, ಏನಾಗಲ್ಲ, ಬಿಸಿ ಅದಾವ ನೋಡು ನೀರ್ ಸ್ವಲ್ಪ ಬಿಸಿಲಾಗ ಅದಾವಲ್ಲ, ಬ್ಯಾರ್ಚಿಗದ ತಗೋರ್ಲೆ ತಗೋ.
ಎಲ್ಲಿ ಬಿಸಿ ಅದಾವಲ್ಲಿ, ಕೋಲ್ಡ್ ಅದಾವ ನೀರು. ಹಾ ಏ ತಂಡ ದೋಸ್ತ.
ಹಾ, ಟವಲ್ ಕೊಡ್ಲೆ.
ನೋಡ್ ದೋಸ್ತ, ಹೋತಾನೆ
ಹಾ, ಈಗ ಬೆಳ್ಳಗಾಯ್ತು ನೋಡಿ.
ಹೋತಲ್ಲ ನೋಡ.
ಹಾ, ವರ್ಷಗೂ. ಹಾ ಹಾ
ಆ ಚಿಕ್ಕಪ್ಪಗ್ ಬದಬದಿ ಮಾಡ್ಬೇಕಾ?
ಏ ನಾ ಎರಡು ಕಣ್ಣು ಇಡ್ತೀನಿ ತಗೋ.
ಕೊಡು ಕೊಡು, ವಸ್ತ್ರ ಎಲ್ಲಿತ್ತು?
ಹಾ, ಇಲ್ಲ ಇತ್ತು. ವರ್ಷಗೂ ಸ್ವಚ್ಛಾಗ.
ಹಾ ಹಾ.